Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಹಾಗೂ Pakistan ದ ಮಧ್ಯೆ ಯುದ್ಧ ನಡೆಯುತ್ತಾ? ಈ ಬಾರಿ ಯುದ್ಧ ನಡೆದ್ರೆ ಭಾರತ ಯಾವ ಕ್ರಮಗಳನ್ನು ಕೈಗೊಳ್ಳಬಹುದು? ಹಾಗೆ ಭಾರತದ ಟಾರ್ಗೆಟ್ ಲಿಸ್ಟ್ ತಯಾರಾಗಿದ್ಯಾ? ಭಾರತದ ಟಾರ್ಗೆಟ್ ಲಿಸ್ಟ್ನಲ್ಲಿ ಯಾರೆಲ್ಲ ಇದ್ದಾರೆ? ಇನ್ನು ಭಾರತ ಹಾಗೆ Pakistan ದ ಮಧ್ಯೆ ಯುದ್ಧ ನಡೆದ್ರೆ ಏನಾಗುತ್ತೆ? ಭಾರತಕ್ಕೆ ಆಗುವಂತಹ ಲಾಸ್ಗಳು ಏನು? ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಮೊನ್ನೆ ಏಪ್ರಿಲ್ 22ಕ್ಕೆ Jammu Kashmir ದ Pahalgam ಮೇಲೆ ಭಯೋತ್ಪಾದಕರು ದಾಳಿಯನ್ನ ಮಾಡಿ ಸುಮಾರು 26 ಭಾರತದ ಹಿಂದೂಗಳ ಜೀವವನ್ನ ತೆಗೆದುಬಿಟ್ರು. ಇದಾದ ನಂತರದಲ್ಲಿ Pakistan ದ ವಿರುದ್ಧ ಭಾರತ ಪ್ರತೀಕಾರವನ್ನ ತೀರಿಸ್ಕೊಳ್ಬೇಕು, ಯುದ್ಧವನ್ನ ಮಾಡಬೇಕು ಅನ್ನುವಂತಹ ಕೂಗು ಭಾರತದಲ್ಲಿ ಕೇಳಿ ಬರ್ತಾ ಇದೆ. ಆದರೆ ಕೆಲವರು ಯುದ್ಧ ನಮ್ಮ ಕೊನೆಯ ಅಸ್ತ್ರ, ಅದಕ್ಕಿಂತ ಮುಂಚೆ ಬೇರೆ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ಯುದ್ಧ ಮಾಡೋದು ಅಷ್ಟೊಂದು ಸುಲಭನಾ? Pakistan ದ ಜೊತೆಗೆ ಯುದ್ಧವನ್ನ ಮಾಡಿದ್ರೆ ಭಾರತಕ್ಕೆ ಏನೆಲ್ಲ ಲಾಸ್ ಆಗಬಹುದು ನೋಡೋಣ. ಸ್ನೇಹಿತರೆ, ಭಯೋತ್ಪಾದಕರ ದಾಳಿ ಆದ ನಂತರದಲ್ಲಿ ನಮ್ಮ ದೇಶದ ಜನರ ಒಂದು ಆಕ್ರೋಶ ತುಂಬಾ ಜಾಸ್ತಿ ಆಗ್ತಾ ಇದೆ Pakistan ದ ವಿರುದ್ಧ. ಇದೇ ಟೈಮಲ್ಲಿ ಭಾರತ Pakistan ದ ನಡುವೆ ಯುದ್ಧ ನಡಿಬಹುದು ಅಂತ ಹೇಳಲಾಗ್ತಾ ಇದೆ. ಯುದ್ಧ ನಡೆದ್ಬಿಟ್ರೆ ಭಾರತಕ್ಕೆ ಎಷ್ಟು ಲಾಸ್ ಆಗುತ್ತೆ, ಏನೆಲ್ಲ ತೊಂದರೆ ಅನುಭವಿಸಬೇಕಾಗತ್ತೆ ಅನ್ನುವಂಥದ್ದನ್ನ ನೋಡೋಣ. ನಮ್ಮ ದೇಶದ ಭದ್ರತೆಯಾಗಿರಬಹುದು, ನಾಗರಿಕರಿಗೆ ಅಪಾಯ ಆದಾಗ, ಸಮಸ್ಯೆ ಆದಾಗ ಯುದ್ಧ ಅನ್ನುವಂಥದ್ದು ಅನಿವಾರ್ಯ. ಈಗಾಗಲೇ ಪ್ರಪಂಚದಲ್ಲಿ ರಷ್ಯಾ ಯುಕ್ರೇನ್ ಯುದ್ಧ ನಡೀತಾ ಇದ್ರೆ ಆ ಕಡೆಯಿಂದ Israel ಕೂಡ ಯುದ್ಧವನ್ನ ಮಾಡ್ತಾ ಇದೆ. ಇನ್ನು Pakistan ದ ವಿಚಾರದಲ್ಲೂ ಕೂಡ ಭಾರತೀಯರು ಯುದ್ಧವಾಗ್ಲಿ ಅಂತ ಇರೋದು ಇದೇ ಕಾರಣಕ್ಕೆ, ಅಂದ್ರೆ ನಮ್ಮ ದೇಶದ ಜನರಿಗೆ ಸಮಸ್ಯೆ ಆಗಿದೆ, ಹಾಗಾಗಿ ಯುದ್ಧವನ್ನ ಮಾಡಬೇಕು ಅಂತ. ಎಷ್ಟೇ ಸಲ ಹೇಳಿದ್ರು, ಬುದ್ಧಿ ಹೇಳಿದ್ರು, ಗುದ್ದಿ ಹೇಳಿದ್ರು, ಬಡಿದು ಹೇಳಿದ್ರು, ಏನ್ ಹೇಳಿದ್ರು ಕೂಡ, ಯಾವ ರೀತಿಯಾಗಿ ಹೇಳಿದ್ರು ಕೂಡ Pakistan ಪಾಠವನ್ನ ಕಲಿತಾ ಇಲ್ಲ, ತಿದ್ದಿಕೊಳ್ತಾ ಇಲ್ಲ. Pakistan ಉಗ್ರರನ್ನ ತನ್ನ ಉದರದಲ್ಲಿ ಇಟ್ಕೊಂಡು ಸಾಕ್ತಾ ಇದೆ. ಭಾರತವನ್ನ ಹಾಳು ಮಾಡಲಿಕ್ಕೆ, ಭಾರತಕ್ಕೆ ಸಮಸ್ಯೆಯನ್ನು ಉಂಟು ಮಾಡಲಿಕ್ಕೆ ಕಳುಹಿಸ್ತಾ ಇದೆ. ಇನ್ನು Pahalgam ನಲ್ಲಿ ನಡೆದಂತಹ ಘಟನೆ ಅಂತೂ ಭಾರತೀಯರಾದ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಇದೊಂದು ರೀತಿಯಲ್ಲಿ ತುಂಬಾ ಒಂದು ಕೆಟ್ಟ ಘಟನೆ ಅಂತಾನೆ ಹೇಳಬಹುದು. ಅಮಾಯಕ ಪ್ರವಾಸಿಗರನ್ನ ಕೇವಲ ಧರ್ಮ ನೋಡಿ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದ್ದಾರೆ ಅಂತ ಅಂದ್ರೆ ಅದಕ್ಕಿಂತ ನೀಚ ಕೆಲಸ ಮತ್ತೊಂದಿಲ್ಲ. ಆದ್ರೆ ಯುದ್ಧ ನಡೆದ್ರೆ ಏನಾಗುತ್ತೆ?
ಭಾರತೀಯ ಸೇನೆ ಎದುರಾಳಿ Pakistan ವನ್ನ ಮಣ್ಣು ಮುಕ್ಕಿಸುವ ಅಥವಾ ಅವರನ್ನ ಸದೆ ಬಡಿಯುವಂತಹ ಎಲ್ಲಾ ಸಾಮರ್ಥ್ಯವನ್ನು ನಮ್ಮ ಭಾರತ ಹೊಂದಿದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಯುದ್ಧ ನಡೆದ್ರೆ ಈಗಿನಂತೆ ಎಲ್ಲವೂ ಕೂಡ ಸುಲಭ ಅಲ್ಲ. ಯುದ್ಧ ಅನ್ನುವಂಥದ್ದು ಒಂದು ದೇಶದ ಆರ್ಥಿಕತೆಯ ಮೇಲೆ ತುಂಬಾ ದೊಡ್ಡ ಪರಿಣಾಮವನ್ನು ಬೀರ್ತದೆ. ದೇಶದಲ್ಲಿ ಚುನಾವಣೆ, ನಾಯಕತ್ವ ಬದಲಾವಣೆ ಅಥವಾ ಯಾವುದೇ ಪ್ರಾಕೃತಿಕ ವಿಕೋಪಗಳಾದಾಗ್ಲೆಲ್ಲ ಷೇರು ಮಾರುಕಟ್ಟೆ ಅಲ್ಲೋಲ ಕಲ್ಲೋಲವಾಗುತ್ತೆ, ಅದು ನಿಮಗೆ ಗೊತ್ತಿದೆ. ಇನ್ನೊಂದು ವೇಳೆ ಯುದ್ಧ ನಡೆದು ಬಿಟ್ರೆ ಕೇಳೋದೇ ಬೇಡ ಸ್ನೇಹಿತರೆ, ಷೇರು ಮಾರುಕಟ್ಟೆ ಪಾತಾಳವನ್ನು ತಲುಪಿಬಿಡುತ್ತೆ. ಇದ್ರ ಜೊತೆಗೆ ವ್ಯಾಪಾರ ವಹಿವಾಟಿಗೂ ಕೂಡ ತೊಂದರೆ ಆಗುತ್ತೆ. ವಿದೇಶಿ ಒಪ್ಪಂದಗಳು, ವ್ಯವಹಾರಗಳು ಸ್ಟಾಪ್ ಆಗಿ ಬಿಡಬಹುದು. ಇನ್ನು ಸರಕು ಸಾಗಣೆಗೆ ಅಡ್ಡಿಯಾಗೋದ್ರಿಂದ ಸಾಕಷ್ಟು ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗ್ತದೆ. ಇನ್ನು ಯುದ್ಧದ ಸಂದರ್ಭದಲ್ಲಿ ದೇಶದ ಆರ್ಥಿಕತೆಯ ದೊಡ್ಡ ಪ್ರಮಾಣದ ಹಣ ಮಿಲಿಟರಿಗೆ ಮೀಸಲಿಡಬೇಕಾಗತ್ತೆ. ಉಳಿದ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಸಿಗದೆ ಹೋಗಬಹುದು. ಇದರಿಂದ ದೇಶದ ಅಭಿವೃದ್ಧಿ 10 ವರ್ಷಗಳಷ್ಟು ಹಿಂದೆ ಹೋಗಬಹುದು. ಇನ್ನು ಹಣದುಬ್ಬರ, ಸಾಲ ಪ್ರಮಾಣ ಹೆಚ್ಚಾಗುತ್ತೆ. ಇದರಿಂದಾಗಿ ಜನಜೀವನಕ್ಕೆ ಅಗತ್ಯವಿರುವಂತಹ ವಸ್ತುಗಳ ಬೆಲೆ ಜಾಸ್ತಿ ಆಗಬಹುದು. ಇದ್ರ ಜೊತೆಗೆ ಪ್ರಾಣಹಾನಿಯ ಬಗ್ಗೆ ಪ್ರತ್ಯೇಕವಾಗಿ ಹೇಳೋದು ಬೇಡ, ತುಂಬಾ ಜನರ ಪ್ರಾಣಹಾನಿಯಾಗುತ್ತೆ. ಇದೆಲ್ಲ ಕಾರಣಕ್ಕೆ ಯುದ್ಧ ಮಾಡುವಾಗ ಒಂದು ರಾಷ್ಟ್ರ ತುಂಬಾ ಯೋಚನೆ ಮಾಡಬೇಕಾಗತ್ತೆ, ತುಂಬಾ ಯೋಚಿಸಿ ಮುಂದಿನ ಹೆಜ್ಜೆಯನ್ನ ಇಡಬೇಕಾಗತ್ತೆ. ಸ್ನೇಹಿತರೆ, ಒಂದ್ ಕಡೆ ಯುದ್ಧವನ್ನ ಮಾಡಿದ್ರೆ ಇಷ್ಟೆಲ್ಲ ಸಮಸ್ಯೆಗಳಿದೆ. ಆದ್ರೆ ಭಾರತ ಹಾಗೆ Pakistan ದ ನಡುವೆ Pahalgam ದಾಳಿಯ ನಂತರ ಸಂಬಂಧ ತುಂಬಾ ಹಾಳಾಗಿ ಹೋಗಿದೆ. ಇನ್ನು ಪ್ರಧಾನಿ Narendra Modi ಸಭೆಯನ್ನ ನಡೆಸಿ ಸೇನೆಗೆ ಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಅದರೊಂದಿಗೆ ವಿಶ್ವದ ಪ್ರಮುಖ ನಾಯಕರು ಈ ಒಂದು ಪರಿಸ್ಥಿತಿಯನ್ನ ಶಾಂತಗೊಳಿಸಲಿಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅಮೆರಿಕ ಹಾಗೂ ವಿಶ್ವಸಂಸ್ಥೆ Pakistan ಮತ್ತು ಭಾರತ ಎರಡೂ ದೇಶಗಳ ಜೊತೆಗೆ ಮಾತುಕತೆಯನ್ನ ನಡೆಸ್ತಾ ಇವೆ. ಯುದ್ಧವನ್ನ ಮಾಡದೆ ಶಾಂತಿ ಸ್ಥಾಪನೆ ಮಾಡೋದು ಮುಖ್ಯ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಭಾರತ ಇವರ ಮಾತನ್ನ ಕೇಳುತ್ತಾ? ಆದ್ರೆ ಭಾರತ ಯಾವ ಕ್ರಮವನ್ನ ಕೈಗೊಳ್ಳಬಹುದು? ಈ ಬಾರಿ ಭಾರತ ಏನ್ ಮಾಡಬಹುದು ಅನ್ನುವಂತಹ ಕುತೂಹಲ ಇದೆ. ಅತ್ಯಂತ ರಹಸ್ಯವಾದ ಆಪರೇಷನ್ ಅನ್ನ ಮಾಡಬಹುದು, ಸೇನಾ ದಾಳಿಯನ್ನ ಮಾಡಬಹುದು ಅಂತ ಹೇಳಿ. ಹೌದು, ಅಂದ್ರೆ ಇದನ್ನ ಎಲ್ಲೂ ಕೂಡ ಹೇಳಲ್ಲ, ಈ ರೀತಿ ದಾಳಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸಡನ್ ಆಗಿ ದಾಳಿ ಆಗಬಹುದು. ಸಾಮಾನ್ಯವಾಗಿ ಶತ್ರು ಸೈನಿಕರ ಹತ್ತಿರದ ಮಿಲಿಟರಿ ಸ್ಥಳಗಳ ಮೇಲೆ ದಾಳಿ ಆಗುವ ಸಾಧ್ಯತೆ ಇದೆ. ಇದು ಈ ಹಿಂದೆ ನಮ್ಮ ಮೇಲೆ ದಾಳಿ ಮಾಡಿದಾರಲ್ವಾ, ಅದಕ್ಕೆ ಪ್ರತೀಕಾರವನ್ನು ತೀರಿಸಿಕೊಳ್ಳುವಂತಹ ಒಂದು ದಾಳಿಯಾಗಿರುತ್ತೆ. ಇನ್ನು ಇಂತಹ ದಾಳಿಗಳಾದಾಗ ಇದನ್ನು ಅಧಿಕೃತವಾಗಿ ಒಪ್ಕೊಳ್ಳಲ್ಲ ಅಥವಾ ಜನರ ಮಧ್ಯೆ ಕೆಲವು ಗಲಾಟೆಗಳಾಗಬಹುದು ಅಂತ ಹೇಳಿ ಇದನ್ನ ಒಪ್ಕೊಳ್ಳಲ್ಲ. ಅಂದ್ರೆ ತುಂಬಾ ಗೌಪ್ಯವಾದ ರಹಸ್ಯವಾಗಿ ದಾಳಿ ಮಾಡುವಂಥದ್ದನ್ನ ಭಾರತ ಯೋಚಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು Surgical Strike, ಈ ಹಿಂದೆ ಕೂಡ ಭಾರತ Surgical Strike ಅನ್ನ ಮಾಡಿದೆ. ಏನಂತ ಹೇಳಿದ್ರೆ ಇದು ಬಹಿರಂಗವಾಗಿರುತ್ತೆ, ಆದ್ರೆ ಎಲ್ಲಿ ದಾಳಿ ಮಾಡಬೇಕು, ಏನ್ ಮಾಡ್ಬೇಕು ಅಂತ ಅನ್ನುವಂತಹ ಒಂದು ಗುರಿ ಸ್ಪಷ್ಟವಾಗಿರುತ್ತೆ. 2016ರಲ್ಲಿ ಉರಿ ದಾಳಿಗೆ ಪ್ರತೀಕಾರವಾಗಿ ಭಾರತ Pakistan ವಶದಲ್ಲಿರುವಂತಹ ಭಯೋತ್ಪಾದಕ ತಾಣಗಳ ಮೇಲೆ ದಾಳಿ ಮಾಡಿತು. ಇನ್ನು ಭಯೋತ್ಪಾದಕರ ನೆಲೆಗಳ ಮೇಲೆ ವಿಶೇಷ ಪಡೆಗಳು ದಾಳಿ ನಡೆಸಿದ್ವು ಅಂತ ಹೇಳಿ ಭಾರತೀಯ ಸೇನೆ ಬಹಿರಂಗಪಡಿಸಿತು.
ಇನ್ನು ಏರ್ ಸ್ಟ್ರೈಕ್ ಅಥವಾ ವೈಮಾನಿಕ ದಾಳಿ, 2019ರಲ್ಲಿ ಪುಲ್ವಾಮಾ ದಾಳಿ ಆಯ್ತಲ್ವಾ? ಈ ದಾಳಿ ನಂತರದಲ್ಲಿ ಭಾರತೀಯ ವಾಯುಪಡೆ Pakistan ದ ಬಾಲಾಕೋಟ್ ಮೇಲೆ ದಾಳಿ ನಡೆಸಿತು. ಭಾರತ ಭಯೋತ್ಪಾದಕ ಶಿಬಿರಗಳನ್ನ ತಕ್ಷಣದ ಗುರಿಯಾಗಿ ಆಯ್ಕೆ ಮಾಡ್ಕೊಳ್ತು. ಇನ್ನು Pakistan ಈ ದಾಳಿಯನ್ನ ಮಾಡ್ಲೇ ಇಲ್ಲ, ಅಂದ್ರೆ ಭಾರತ ಈ ರೀತಿ ದಾಳಿ ಮಾಡ್ಲಿಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಇನ್ನು ಎರಡೂ ದೇಶಗಳ ಯುದ್ಧ ವಿಮಾನಗಳು ಆಕಾಶದಲ್ಲಿ ಮುಖಾಮುಖಿಯಾಗಿ ಎದುರು ಬದುರಾಗಿ ಭಾರತ ತನ್ನ ಒಂದು ಯುದ್ಧ ವಿಮಾನವನ್ನ ಕಳೆದುಕೊಳ್ತು. ಇನ್ನು ಭಾರತ ಮತ್ತು Pakistan ದ ನಡುವೆ 4 ಬಾರಿ ಯುದ್ಧ ಆಗಿದೆ. ಈ 4 ಯುದ್ಧದಲ್ಲಿ 3 ಬಾರಿ ಯುದ್ಧ ಆಗಿರುವಂತದ್ದು ಕಾಶ್ಮೀರದ ವಿಷಯಕ್ಕೆ. ಅಂದ್ರೆ 1947-48ರಲ್ಲಿ ಕೂಡ Pakistan ಕಾಶ್ಮೀರವನ್ನ ವಶಪಡಿಸಿಕೊಳ್ಳಿಕ್ಕೆ ಯತ್ನಿಸಿದಾಗ ಭಾರತ ಸೇನೆ ಹಸ್ತಕ್ಷೇಪವನ್ನ ಮಾಡ್ತು. ಆ ಸಂದರ್ಭದಲ್ಲಿ ಯುದ್ಧ ಆಯಿತು. ಇನ್ನು 1965ರಲ್ಲಿ Pakistan ಸೇನೆ ಕಾಶ್ಮೀರಕ್ಕೆ ಬಂದಾಗ ಭಾರತ ಲಾಹೋರ್ ತನಕ ದಾಳಿ ನಡೆಸಿತು. ಇದರಲ್ಲಿ ತುಂಬಾ ಜನರು ಸತ್ತು ಹೋದ್ರು. ಇನ್ನು 1971ರಲ್ಲಿ ಬಾಂಗ್ಲಾದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತ Pakistan ವಿರುದ್ಧ ಸೇನೆಯನ್ನ ಕಳುಹಿಸಿ ಜಯವನ್ನ ಗಳಿಸ್ತು. ಇನ್ನು 1999ರಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ Pakistan ಸೇನೆ LOCಯನ್ನ ದಾಟಿ ಯುದ್ಧವನ್ನ ಮಾಡ್ತು. ಏನು ಸ್ನೇಹಿತರೆ, ಆಗ್ಲೇ ಹೇಳ್ದಂತೆ ನಮ್ಮ ಭಾರತ Pakistan ದ ಮೇಲೆ ದಾಳಿ ಮಾಡಲಿಕ್ಕೆ 3 ರೀತಿಯ ಟಾರ್ಗೆಟ್ ಅನ್ನ ಫೈನಲ್ ಮಾಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಭಾರತದಿಂದ ಟಾರ್ಗೆಟ್ ಲಿಸ್ಟ್ ರೆಡಿಯಾಗಿದೆ ಅಂತ ಹೇಳಿ. ಹಾಗಾದ್ರೆ ಭಾರತದ ಟಾರ್ಗೆಟ್ ಏನಾಗಿರುತ್ತೆ? ಈ ಬಾರಿ ಯಾರ ಮೇಲೆ ಅಥವಾ ಯಾವುದರ ಮೇಲೆ ಭಾರತ ಟಾರ್ಗೆಟ್ ಮಾಡುತ್ತೆ ಅಂತ ಹೇಳಿದ್ರೆ, ಮಾಸ್ಟರ್ ಮೈಂಡ್, ಅಂದ್ರೆ ಈ ದಾಳಿಯ ಮಾಸ್ಟರ್ ಮೈಂಡ್ ಹಾಗೆ ಕ್ಯಾಂಪ್ ಜೊತೆಗೆ ಲಾಂಚ್ ಪ್ಯಾಡ್ಗಳ ಮೇಲೆ ಕೂಡ ಭಾರತ ದಾಳಿ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, Pahalgam ಮೇಲೆ ದಾಳಿ ಆಯ್ತಲ್ವಾ, ಈ ದಾಳಿಯನ್ನ ಮಾಡಿರುವಂಥದ್ದು ಲಷ್ಕರ್ ಎ ತೊಯ್ಬದವರು ಅಲಿಯಾ TRF gang ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ ಮಾಸ್ಟರ್ ಮೈಂಡ್ಗಳೇ ಸೇರ್ಕೊಂಡು ಈ ದಾಳಿಗೆ ಪ್ಲಾನ್ ಅನ್ನ ಮಾಡಿದ್ದಾರೆ ಅನ್ನುವಂಥದ್ದು ಭಾರತಕ್ಕೆ ಗೊತ್ತಾಗಿದೆ. ಹಾಗಾಗಿ ಭಾರತದ ಮೊದಲ ಟಾರ್ಗೆಟ್ ಈ ಮಾಸ್ಟರ್ ಮೈಂಡ್ಗಳು, ಹಾಗೆ ಅವರಿಗೆ ಯಾರು ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ, ಯಾರಿಗೆ ಅವರಿಗೆ ಡೈರೆಕ್ಷನ್ ಅನ್ನ ಕೊಡ್ತಾ ಇದ್ದಾರಲ್ವಾ, ಅವರ ತಲೆಯನ್ನ ಉರುಳಿಸೋದೇ ಭಾರತದ ಮೊದಲ ಟಾರ್ಗೆಟ್ ಆಗಿರುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೀಗಾಗಿಯೇ Pakistan ಈಗ ಲಷ್ಕರ್ ಎ ತೊಯ್ಬಾದ ಮುಖ್ಯಸ್ಥ ಅಥವಾ ಅದನ್ನ ಸ್ಥಾಪಕ ಹಫೀಜ್ ಸಯೀದ್ಗೆ ಕೊಟ್ಟಂತಹ ಭದ್ರತೆಯನ್ನ 4 ಪಟ್ಟು ಹೆಚ್ಚು ಮಾಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Pakistan ಯಾರೆಲ್ಲ ಉಗ್ರರು ಅಂತ ಹೇಳಿದ್ರೆ ಭಾರತಕ್ಕೆ ಸಮಸ್ಯೆಯನ್ನು ಉಂಟು ಮಾಡಲಿಕ್ಕೆ ಯಾರೆಲ್ಲ ಮಾಸ್ಟರ್ ಮೈಂಡ್ಗಳು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರಲ್ವಾ, ಆ ಉಗ್ರರನ್ನ ತುಂಬಾ ಸೇಫ್ ಆಗಿ ನೋಡಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದೆ. ಈಗಾಗಲೇ ಭಾರತ ಹಫೀಜ್ ಸೈಯದ್ ಹಾಗೆ ಸೈಫುಲ್ಲಾ ಖಲೀದ್ ತಲೆಯನ್ನ ಉರುಳಿಸೋದು ಅಥವಾ ಆ ಇಬ್ಬರ ವಿರುದ್ಧ ಟಾರ್ಗೆಟ್ ಅನ್ನ ಫೈನಲ್ ಮಾಡಿದೆ ಅಂತ ಹೇಳಿ ಹೇಳಲಾಗ್ತಿದೆ. ಸ್ನೇಹಿತರೆ, ಇದು ಭಾರತದ ಮೊದಲ ಟಾರ್ಗೆಟ್. ಆದ್ರೆ ಮತ್ತೊಂದು ಟಾರ್ಗೆಟ್ ಯಾವುದು ಅಂತಂದ್ರೆ, ಎರಡನೇ ಟಾರ್ಗೆಟ್ ಯಾವುದು ಅಂದ್ರೆ Pakistan ಹಾಗೆ POKಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಉಗ್ರರ ಗುಂಪು ಹಾಗೆ ಅವರಿಗೆ ಯಾರೆಲ್ಲ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರಲ್ವಾ, ಕ್ಯಾಂಪ್ಗಳು, ಇದೆಲ್ಲದರ ಮೇಲೆ ಭಾರತ ಟಾರ್ಗೆಟ್ ಅನ್ನ ಮಾಡಿ ಅವರನ್ನ ಬುಡ ಸಮೇತ ಕಿತ್ತು ಹಾಕುವ ಪ್ರಯತ್ನವನ್ನ ಮಾಡುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಇದ್ರ ಜೊತೆಗೆ ಮೂರನೇ ಟಾರ್ಗೆಟ್ ಯಾವುದು ಅಂತ ಅಂದ್ರೆ, ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಲಾಂಚ್ ಪ್ಯಾಡ್ಗಳನ್ನ ಉಡಾಯಿಸೋದು, ಅವರನ್ನ ಸರ್ವನಾಶ ಮಾಡೋದು ಭಾರತದ ಮೂರನೇ ಟಾರ್ಗೆಟ್ ಅಥವಾ ಮೂರನೇ ಗುರಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಭಾರತ ಸರ್ಕಾರದ ಆಪರೇಷನ್ ಆಲ್ ಔಟ್ ಸರ್ವನಾಶ ಮತ್ತಷ್ಟು ರಂಗೇರುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇನ್ನು ಭಾರತದ ಟಾರ್ಗೆಟ್ ಲಿಸ್ಟ್ಗಳ ಸುಳಿವು Pakistan ಕ್ಕೆ ಸಿಕ್ಕಿದ್ಯಾ ಅನ್ನುವಂತಹ ಅನುಮಾನ ಬರ್ತಾ ಇದೆ. ಯಾಕಂತ ಹೇಳಿದ್ರೆ, ಈಗಾಗಲೇ ಹಫೀಜ್ ಸೈಯದ್ಗೆ ತುಂಬಾ ದೊಡ್ಡ ಭದ್ರತೆಯನ್ನ ಅಂದ್ರೆ ಎಷ್ಟು ದೊಡ್ಡ ಭದ್ರತೆ ಅಂತ ಹೇಳಿದ್ರೆ, ಅವರ ಮನೆಯಿಂದ 4 ಕಿಲೋಮೀಟರ್ ಒಳಗಡೆ ಯಾರಿಗೂ ಕೂಡ ಎಂಟ್ರಿ ಇಲ್ಲ. High resolution CC camera, drone ಹಾಗೆ ಬೇರೆ ಬೇರೆ ಉಗ್ರ ಪಡೆಗಳು ಕೂಡ ಇವರಿಗೆ ಭದ್ರತೆಯನ್ನು ಕೊಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅವರನ್ನು ಸೇಫ್ ಮಾಡ್ತಾ ಇದ್ದಾರೆ. ಇನ್ನು ಸೈಫುಲ್ಲಾ ಖಲೀದ್ ಮತ್ತೊಬ್ಬ ಮಾಸ್ಟರ್ ಮೈಂಡ್, ಈತನನ್ನು ಕೂಡ ತುಂಬಾ ಭದ್ರತೆಯಲ್ಲಿ ನೋಡಿಕೊಳ್ಳಲಾಗ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾದ್ರೆ ಈ ಒಂದು ಮಾಸ್ಟರ್ ಮೈಂಡ್ಗಳ ತಲೆಯನ್ನು ಉರುಳಿಸೋದು ಹೇಗೆ? ತಜ್ಞರು ಹೇಳುವ ಪ್ರಕಾರ ಹಫೀಜ್ ಸೈಯದ್ಗೆ ಬಿನ್ ಲ್ಯಾಡನ್ ಗತಿ ಬರುತ್ತಾ ಅಂತ ಹೇಳುವಂತಹ ಮಾತು ಕೇಳಿ ಬರ್ತಾ ಇದೆ. ಹಫೀಜ್ ಸೈಯದ್ ಮೇಲೆ ಏರ್ ಸ್ಟ್ರೈಕ್ ಅಥವಾ Surgical Strike ನಡೆಯುತ್ತಾ ಅನ್ನುವಂತಹ ಅನುಮಾನ ಕೂಡ ಇದೆ. ಸ್ನೇಹಿತರೆ, ಈ ಹಿಂದೆ ಅಮೆರಿಕ ಒಸಾಮಾ ಬಿನ್ ಲ್ಯಾಡನ್ ಅನ್ನು ಕೂಡ ಇದೇ ರೀತಿಯಾಗಿ ಏರ್ ಸ್ಟ್ರೈಕ್ ಅನ್ನು ನಡೆಸಿ ಸಾಯಿಸಿತ್ತು. ಭಾರತ ಕೂಡ ಇದೇ ರೀತಿಯ ಪ್ಲಾನ್ ಅನ್ನು ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದಕ್ಕಾಗಿ ಲಾಂಗ್ ರೇಂಜ್ ಕ್ಷಿಪಣಿಯನ್ನು ಬಳಸುವ ಸಾಧ್ಯತೆ ಇದೆ. ಈಗಾಗಲೇ Narendra Modi ಸರ್ಕಾರ ಇದರ ಕುರಿತು ಪ್ಲಾನ್ ಅನ್ನು ಮಾಡಿದೆ. ಈ ಹಿಂದೆ Surgical Strike ಮಾಡಿದಾಗಲೂ ಭಾರತ ಯಶಸ್ಸನ್ನು ಗಳಿಸಿತ್ತು. ಹಾಗಾಗಿ ಈ ಬಾರಿ POK ಅಥವಾ Pakistan ಕ್ಕೆ ನುಗ್ಗಿ ಉಗ್ರರ ಅಡಗುದಾಣಗಳನ್ನ, ಮಾಸ್ಟರ್ ಮೈಂಡ್ಗಳ ತಲೆ ಉರುಳಿಸೋದು ಪಕ್ಕಾ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ Narendra Modi ಸರ್ಕಾರ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ, ಹಾಗೆ ಆಪರೇಷನ್ ಆಲ್ ಔಟ್ ಯಾವ ಹಂತವನ್ನು ತಲುಪುತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಧನ್ಯವಾದ.